I am sorry, ನಾನು ಆ ಅರ್ಥದಲ್ಲಿ ಹೇಳಿಲ್ಲ ಗೋಪಿ.
ನೋಡು ಹರೀಶ್, ಈ ಜಗತ್ತಿನಲ್ಲಿ ಬೆಲೆ ಕಟ್ಟಕ್ಕೆ ಆಗದೇ ಇರೋ ಆಸ್ತಿ ಅಂದರೆ ಅದು ತಂದೆ ತಾಯಿ. ಇವತ್ತು ನಿಮ್ಮ ತಂದೆ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಕೊನೆಯದಾಗಿ ಒಂದ್ಸರಿ ಬಂದು ನೋಡೋಕ್ಕಾಗಲ್ಲ ಅಂತ ಹೇಳ್ತಾ ಇದೆಯಲ್ಲ, ಛೆ, ಏನು ಅಂತ ಹೇಳೋ ನಿಂಗೆ.
ಗೋಪಿ, ನನ್ಗೆ ಅರ್ಥ ಆಗುತ್ತೆ, ಆದರೆ ಇವಾಗ ತಾನೇ ಹೊಸ ಪ್ರಾಜೆಕ್ಟ್ ಶುರು ಮಾಡಿದ್ದೀನಿ. ಅಂಥದ್ರಲ್ಲಿ ಎಲ್ಲನೂ ಬಿಟ್ಟು ಬಾ ಅಂದರೆ ಹೇಗೆ? ನೀನೇ ಸ್ವಲ್ಪ ಅರ್ಥ ಮಾಡ್ಕೋ.
ಆಯಿತು, ಈಗ ನಿಮ್ಮ ತಂದೆ ಚೆನ್ನಾಗಿದ್ದು ಅವ್ರಿಗೆ 1 ಕೋಟಿ ಲಾಟ್ರಿ ಹೊಡೆದಿದ್ದು, ಸಾರಿ.
Okay, continue, continue.
ಆಯಿತು, ಅಲ್ಲಿಂದಲೇ ಕಂಟಿನ್ಯೂ ಮಾಡ್ತೀನಿ.
ಆ್ಯಕ್ಷನ್.
ಆಯಿತು, ಈಗ ನಿಮ್ಮ ತಂದೆ ಏನಾದರೂ ಚೆನ್ನಾಗಿದ್ದು ಅವ್ರಿಗೆ 1 ಕೋಟಿ ಲಾಟ್ರಿ ಹೊಡೆದಿದೆ ಅಂತ ಹೇಳಿದರೆ ಖಂಡಿತ ಬರ್ತಾ ಇದ್ದೆ ತಾನೆ?
ಇಲ್ಲ, ಬರ್ತಿರ್ಲಿಲ್ಲ ಗೋಪಿ.
ಯಾಕೋ ಯಾಕೋ ಸುಳ್ಳು ಹೇಳ್ತೀಯಾ? ಹಣ ಅಂದರೆ ಹೆಣನೂ ಬಾಯಿ ತೆಗೆಯುತ್ತೆ, ಅಂಥದ್ರಲ್ಲಿ ನೀನ್ಯಾವ ಮಹಾ?
Cut cut cut.